ನಮಸ್ಕಾರ. ರಂಗಮಂಚದ ಮೇಲೆ ಬೆಳಕಿನ ಸಿರಿಯ ಹೊಯ್ದಾಟ, ನೈಜ ಬಾಳಂಚಿನಲ್ಲಿ ನೆರಳ ಚೆಲ್ಲಾಟ, ಅನುಭವದ ಮಗ್ಗದಲ್ಲಿ ಸುಖ ದುಃಖದೆಳೆ ದಾಟ, ಬದುಕು ಬರೀ ಇಲಿ ಓಟ. ಮುದ್ದುರಾಮ. ಸುಂದರವಾದ ಪದ್ಯ. ನಾವು ನಾಟಕವನ್ನು ನೋಡಲು ಹೋದಾಗ ನಾಟಕದ ರಂಗಮಂಚದ ಮೇಲೆ ಬೆಳಕಿನ ವೈಭೋಗ ಇರ್ತದೆ. ಅಲ್ಲಿ ಬೆಳಕಿನ ಬಿಂಬದ ಮಧ್ಯದಲ್ಲಿ ಪಾತ್ರಗಳ ನಲಿದಾಟ ಇರ್ತದೆ. ಅಲ್ಲಿ ಆ ಪಾತ್ರಗಳಿಗೆ ಒಂದು ಮೆರುಗು ತುಂಬುವುದೇ ಆ ಬೆಳಕಿನ ಚೆಲ್ಲಾಟ. ಆದರೆ ನಮ್ಮ ಬಾಳಿನಲ್ಲಿಯೂ ಕೂಡ ನೆರಳುಗಳ ಚೆಲ್ಲಾಟಗಳು ಅದಾವ. ನೈಜ ಬಾಳಲ್ಲಿ ನೆರಳುಗಳ ಚೆಲ್ಲಾಟ, ನೆರಳು ಹುಸಿ ಅದು. ನೋಡಿ, ಕವಿಯ ಕಲ್ಪನೆ ಎಷ್ಟು ಸೊಗಸಾಗಿದೆ. ನಮ್ಮಲ್ಲಿ ಬದುಕಿನಲ್ಲಿ ಅಲ್ಲಿ ಏನೂ ಇಲ್ಲ, ಅದರ ಹಿಂದೆ ಬೆನ್ನತ್ತಿ ನೆರಳುಗಳ ಚೆಲ್ಲಾಟ. ನೆರಳು ಕೈಗೆ ಸಿಗಲ್ಲದು, ಅದು ಖುಷಿಯಾದದ್ದು, ಸುಳ್ಳಾದದ್ದು ಕಾಣ್ತದ, ಕೈಗೆಂದೂ ಸಿಗಲ್ಲ. ಅನುಭವದ ಮಗ್ಗದಲ್ಲಿ ಸುಖ ದುಃಖದೆಳೆದ ಆಟ, ಸುಖ ದುಃಖಗಳ ಎಳೆಗಳ ಆಟ. ಮಗ್ಗದ ನಾವು ನೇಯುವಾಗ ನೋಡಿದಾಗ ಮಗ್ಗದಲ್ಲಿ ಎಳೆಗಳು ಒಂದು ಬಾರಿ ಮೇಲೆ ಹೋಗ್ತವೆ, ಒಂದಿಷ್ಟು ಎಳೆಗಳ ಕೆಳಗಡೆ ಇರ್ತವೆ. ಆನಂತರ ಈ ಕೆಳಗಿದ್ದಂಥ ಎಳೆಗಳು ಮೇಲೆ ಹೋಗ್ತವೆ, ಮೇಲೆ ಇದ್ದಂಥ ಎಳೆಗಳು ಕೆಳಗೆ ಬರ್ತವೆ. ಪ್ರತಿ ಲಾಳಿಯ ಒಂದು ಚಲನೆಯಿಂದ ಆ ಲಾಳಿ ಈ ಕಡೆಯಿಂದ ಆ ಕಡೆ ಹೋಯ್ತು ಅಂದ್ರೆ ಈ ಕೆಳಗಿದ್ದ ಎಳೆ ಮ್ಯಾಗ ಆಗ್ತದ, ಮ್ಯಾಗಿದ್ದ ಎಳೆ ಕೆಳಗಾಗ್ತವ. ಈ ರೀತಿ ಮಗ್ಗದಲ್ಲಿ ಬಟ್ಟೆಯ ನೇಯ್ಗೆ ಸಾಗ್ತಾ ಇರಬೇಕಾದ್ರೆ ಮೇಲೆ ಕೆಳಗೆ ಎಳೆಗಳ ಸಾಗ್ತಾನೆ ಇರ್ತವೆ. ಸುಖ ದುಃಖಗಳ ಎಳೆಗಳ ಆಟ ಅನ್ನುವುದು ಕವಿಯ ಕಲ್ಪನೆ ಎಷ್ಟು ಸುಂದರ. ಒಂದ್ ಬಾರಿ ಸುಖ ಮೇಲಿದ್ರೆ ದುಃಖ ಕೆಳಗಿರ್ತದೆ, ಇನ್ನೊಂದು ಬಾರಿ ದುಃಖ ಮ್ಯಾಗ ಬಂದಾಗ ಸುಖ ಕೆಳಗೆ ಹೋಗ್ತದೆ. ಸುಖ ಕೆಳಗಿನಿಂದ ಮ್ಯಾಗ ಬಂತು ದುಃಖ ಮತ್ತೆ ಕೆಳಗೆ ಹೋಗ್ತದೆ. ಹಿಂಗೆ ಆ ಬಟ್ಟೆ ನೇಯ್ಗೆ ಆಗ್ಬೇಕಾದ್ರೆ ಮೇಲೆ ಕೆಳಗೆ ಎಳೆಗಳು ಹೋಗ್ತಾನೆ ಇರಬೇಕಾಗ್ತದೆ. ಈ ಮೇಲೆ ಕೆಳಗೆ ಹೋಗೋದ್ರಿಂದಾಗಿಯೇ ಮಧ್ಯದಲ್ಲಿ ಲಾಳಿಯ ಚಲನೆಯೂ ಕೂಡ ಆಗ್ತಾ ಇರಬೇಕಾಗ್ತದೆ.
ಬದುಕಿನಲ್ಲಿ ನಾವು ಸಾಗುವಂಥ ಸಂದರ್ಭದಲ್ಲಿ ಅನೇಕ ಸುಖ ದುಃಖಗಳು ನಮಗೆ ಬರ್ತಿರ್ತವೆ. ಬರುವ ಸಂದರ್ಭದಲ್ಲಿ ಅವುಗಳನ್ನು ಎದುರಿಸಿ ಸಾಗುವುದೇ ನಾವು ಲಾಳಿಯ ಓಟದಂತೆ. ಬದುಕು ಲಾಳಿಯಂತೆ ಓಡ್ತಾ ಇದೆ, ಬಟ್ಟೆಯಲ್ಲಿ ಎಳೆಗಳನ್ನು ತುಂಬಿಸ್ತಾ ಇದೆ, ಎಳೆಗಳ ಮಧ್ಯೆ ಎಳೆಯನ್ನು ತುಂಬಿಸಿ ಬಟ್ಟೆಯನ್ನು ಮಾಡ್ತಾ ಇದೆ. ಆ ಎಳೆಗಳ ಮಧ್ಯೆ ಎಳೆಯನ್ನು ತುಂಬಿಸುವ ಕೆಲಸ ಏನಿದೆ ಅಲ್ಲ, ಸುಖ ದುಃಖಗಳ ಮಧ್ಯೆ ನಾವು ಓಡುವುದೇನಿದೆಯಲ್ಲ, ಅದು ಸುಂದರವಾದ ಬದುಕಿನ ನಿರ್ಮಾಣಕ್ಕಾಗಿ. ದುಃಖ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ನಮ್ಮ ಓಟ ಸಾಗ್ತಾ ಸಾಗ್ತಾ ಇತ್ತಂದ್ರೆ ಸುಂದರವಾದ ಜೀವನದ ಬಟ್ಟೆ ನಿರ್ಮಾಣ ಆಗ್ತದ. ನಾವು ಕುಗ್ಗಿ ಕುಳಿತೇವು ಅಂತಂದ್ರೆ, ದುಃಖಕ್ಕೆ ಕುಗ್ಗಿ ಕುಳಿತೇವು ಅಂದ್ರೆ ಅಲ್ಲಿ ಎಳೆ ಹಾರಿ ಹೋಗ್ತದ, ಬಟ್ಟೆಯಲ್ಲಿ ನ್ಯೂನತೆ ಉಂಟಾಗ್ತದೆ, ಅದು ಸೊಗಸಾದ ಬಟ್ಟೆ ಆಗೋದಿಲ್ಲ. ದುಃಖದಲ್ಲಿ ಕುಗ್ಗಿ ಕುಳಿತಂತೆ ದುಃಖದಲ್ಲಿ ಹಿರಿ ಹಿರಿ ಹಿಗ್ಗಿ ಮೈಮರೆತರೂ ಕೂಡ ಬದುಕಿನ ಓಟ ನಿಲ್ತದ, ಅಲ್ಲಿ ಕೂಡ ಎಳೆ ಹಾರಿ ಹೋಗ್ತದ. ಅಹಂಕಾರಗಳು ನಮ್ಮ ಮನಸ್ಸಿನಲ್ಲಿ ತುಂಬ್ಕೊಂಡ್ಬಿಡ್ತಾವೆ, ಅಲ್ಲಿ ಕೂಡ ಬದುಕಿನ ಬಟ್ಟೆ ಸೊಗಸಾಗಿರೋದಿಲ್ಲ. ಅದಕ್ಕೆ ನಾವು ಸುಂದರವಾದ ಬದುಕಿನ ಬಟ್ಟೆಯನ್ನು ನಿರ್ಮಾಣ ಮಾಡಬೇಕು ಅಂದರೆ ಈ ಜೀವ ಅನುಭವದ ಮಗ್ಗದಲ್ಲಿ ಸುಖ ದುಃಖಗಳ ಎಳೆಗಳ ಆಟ ನಡೀತಾ ಇದೆ ಅನ್ನೋದನ್ನು ನಮ್ಮ ನೆನಪಿನಲ್ಲಿ ನಾವು ಇಟ್ಕೊಳ್ಬೇಕಾಗ್ತದ. ಜೊತೆಗೆ ಬದುಕು ಬರೀ ಇಲಿ ಓಟ. ಬದುಕಿನ ಬಗ್ಗೆ ಸೊಗಸಾಗಿ ತಿಳಿಸಿಕೊಟ್ಟಂಥ ಕವಿ ಕೊನೆಗೆ ಬದುಕು ಒಂದು ಇಲಿ ಓಟ ಅಂತ ಅಂದ್ಕೊಡ್ತಾರೆ. ಬದುಕು ಇಲಿ ಓಟದಂತೆ ನೋಡಿ ನಾವು ಸಾಕ್ತಾ ಇದ್ದೀವಿ ಸಾಕ್ತಾ ಇದ್ದೀವಿ ಸಾಕ್ತಾ ಇದ್ದೀವಿ, ಕಚ್ತಾ ಇದ್ದೀವಿ ಕಚ್ತಾ ಇದ್ದೀವಿ. ಇಲಿ ನೋಡಿ ಅದು ಕಚ್ಚಿ ಕಚ್ಚಿ ಹಾಳು ಮಾಡ್ತದೆ. ಆಹಾರ ಇರ್ಬೋದು, ಬಟ್ಟೆ ಇರ್ಬೋದು, ಏನೇ ಇರ್ಬೋದು. ಯಾಕಂದ್ರೆ ಅದು ಅಲ್ಲಿನ ಬೆಳವಣಿಗೆ ನಿರಂತರವಾಗಿ ಆಗೋದ್ರಿಂದಾಗಿ ಆ ಹಲ್ಲನ್ನು ಸವಿಸ್ಬೇಕಾಗತ್ತಂತ ಅನಿವಾರ್ಯತೆ ಅದಕ್ಕಾದ. ಅದಕ್ಕಾಗಿ ಅದು ಕಡಿಮೆ ಬೇಕು, ಏನಾದರೂ ಕಡಿತಾನೆ ಇರಬೇಕು. ಇಲ್ಲಾಂದ್ರೆ ಅದು ಹಲ್ಲಿನ ಬೆಳವಣಿಗೆ ತೀವ್ರವಾಗಿ ಆಗೋದ್ರಿಂದ ಅದು ಕಡಿಲಿಲ್ಲ ಅಂದ್ರೆ ಅದು ತೊಂದರೆಗೆ ಸಿಕ್ಕಾಕೊಂತದೆ. ಅದಕ್ಕಾಗಿ ನಾವು ಕೂಡ ಬದುಕು ಸಾಗ್ತಾ ಇದೆ. ಇಲ್ಲಿ ಕೆಲವೊಂದು ಅನಿವಾರ್ಯವಾದ ಕೆಲಸಗಳನ್ನು ನಾವು ಮಾಡಲೇಬೇಕಾಗ್ತದೆ. ನಮ್ಗೆ ಇಷ್ಟ ಇರಲಿ ಇಷ್ಟ ಇಲ್ಲದ ಇರಲಿ, ಬದುಕಿನ ಓಟದಲ್ಲಿ ನಾವು ಕೆಲವೊಂದು ಅನಿವಾರ್ಯ ಕೆಲಸಗಳನ್ನು ಮಾಡ್ತಾನೆ ಇರಬೇಕು. ಇಲ್ಲಿ ಓಟದಂತೆ ನಾವು ಓಡ್ತಾನೆ ಕೆಲವೊಂದು ಅನಿವಾರ್ಯ ಕೆಲಸಗಳನ್ನು ಮಾಡ್ತಾ ಓಡಬೇಕಾಗ್ತದೆ. ಬರೀ ಓಟ, ಕೊನೆಗೆ ಏನು ಸಿಗ್ತದೆ? ಏನು ಸಿಗಲ್ಲ. ಬದುಕಿನ ಕೊನೆಯಲ್ಲಿ ಹೋಗಿ ನಿಂತಾಗ ಈ ಬದುಕು ನಾ ಬದುಕಿದ ಬಾಳಿನಲ್ಲಿ ಸಂತೃಪ್ತಿಯ ಕ್ಷಣಗಳು ಎಷ್ಟು ಅಂತೇಳಿ ನಾವು ನೋಡಿದೆವು ಅಂತಂದರೆ ಅವಾಗ ಅಲ್ಲಿ ಕೊನೆಗೆ ಏನೂ ಇಲ್ಲ ಅನ್ನೋದು ಗೊತ್ತಾಗ್ತದೆ. ಬರೀ ಇಲಿ ಓಟದಂತೆ ಅನ್ನಿಸ್ತದೆ. ಅಲ್ಲಲ್ಲಿ ಮಿಂಚಿ ಮರೆಯಾಗುವ ಸಂತೃಪ್ತಿಯ ಕ್ಷಣಗಳು ಸಾಕಷ್ಟು ಅದಾವ, ಆದರೆ ಅದು ಕೂಡ ಸಾಕಾಗೋದಿಲ್ಲ. ಬದುಕಿನ ಸಾರ್ಥಕ ಕೂಡ ಅನ್ಸೋದಿಲ್ಲ. ಬದುಕಿನ ಸಾರ್ಥಕ ಇರೋದು ಅನುಭವದಲ್ಲಿ. ಅದಕ್ಕೆ ಮಹಾತ್ಮರು ಅನುಭವ ಬಿಟ್ಟರು, ಅನುಭವಕ್ಕೆ ಬೆನ್ನತ್ತಿದ್ರು. ಬದುಕಿನ ಸಂಧ್ಯೆ ಕಾಲದಲ್ಲಿ ನಾವು ನಿಂತುಕೊಂಡು ನಮ್ಮ ಬದುಕಿನ ವೀಕ್ಷಣೆಯನ್ನು ನಾವು ಮಾಡಿದಾಗ ಅದು ಗೊತ್ತಾಗ್ತದೆ. ಅದಕ್ಕಾಗಿ ನಾವು ಎಷ್ಟು ಬದುಕನ್ನು ಸಾರ್ಥಕಗೊಳಿಸ್ಕೊಳ್ತೀವಿ, ಅನುಭವ ಪಡಿತೀವಿ ಅನ್ನೋದ್ರ ಜೊತೆಗೆ ಅನುಭವವನ್ನು ಅನುಭವಿಸ್ತೀವಿ ಅನ್ನೋದು ಕೂಡ ಮುಖ್ಯ. ಆ ಅನುಭವವನ್ನು ಅನುಭವಿಸ್ಬೇಕು ಅಂತಂದರೆ ರಂಗಮಂಚದ ಮೇಲೆ ಬೆಳಕಿನ ಸಿರಿಯ ಪೈದಾಟ ಅರ್ಥ ಮಾಡಿಕೊಳ್ಳಬೇಕು. ನೈಜ ಬದುಕಿನಲ್ಲಿ, ನೈಜ ಬಾಳಂಚಿನಲ್ಲಿ ನಿರಳ ಚೆಲ್ಲಾಟದ ಬಗ್ಗೆ ತಿಳಿದುಕೊಳ್ಳಬೇಕು. ಅನುಭವದ ಮಗ್ಗದಲ್ಲಿ ಸುಖ ದುಃಖಗಳ ಎಳೆದಾಟವನ್ನು ಅರ್ಥೈಸಿಕೊಳ್ಳಬೇಕು. ಬದು ಬದುಕೆಂಬುದು ಬರೀ ಇಲ್ಲಿ ಓಟ ಅನ್ನೋದನ್ನು ತಿಳಿದುಕೊಳ್ಳಬೇಕು. ಅಂದಾಗ ಇದನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಅನುಭವಿಸಿದೆವು ಅಂತಂದರೆ ಆಗ ಅನುಭವ ಕೂಡ ನಮ್ದಾಗ್ತದೆ. ಧನ್ಯವಾದಗಳು.